ಹೋಗಮ್ಮ ಅತ್ತ, ಊರೆಲ್ಲ ತಿರ್ಕೊಂಬಂದ್ರೂ ಒಂದು 500 ರೂಪಾಯಿ ವ್ಯಾಪಾರ ಆಗಲಿಲ್ಲ. ಹೋಗತ್ತ, ಒಂದೇ ಒಂದು ನೈಟಿ ಹೋತು. ಅದು 150 ರೂಪಾಯಿದೊಂದು. 150 ರೂಪಾಯಿ ಕೊಟ್ಟರೆ ಯಾಕೆ ಬರುತ್ತೆ? ಎಲ್ಲ 150 150 ಅಂತಾರೆ ಹೇಳತ್ತ. ಒಂದು 200 ರೂಪಾಯಿ ಒಂದು ನೈಟಿ ಕಣಮ್ಮ. ಎಲ್ಲ ಜನ ಕಮ್ಮಿ ಕೇಳ್ತಾರೆ, ಸರ್ ಬಂದಂಗೆ ಬಾಯಿಗೆ ಬಂದಂಗೆ ಕೇಳ್ತಾರೆ. ಹ್ಞೂ ಮತ್ತೆ ಹಾಂ, ನಾವು ಇವ್ರ ಮನೆ ಬಾಗಿಲಿಗೆ ಹೊತ್ಕೊಂಬತ್ತೀವಲ್ಲ, ಅದಕ್ಕೆ ಜನ ಬಾಯಿಗೆ ಬಂದಂಗೆ ಕೇಳ್ತಾರೆ. ನಾವು ಅಂಗಡಿ ತಕ್ಕ ಬಂದರೆ ಸುಮ್ಮನೆ ತಗೊಂಡೋಗ್ತಾರೆ ಅವರೇ. ಯಾವಾಗ ನಮ್ಮ ತಕ್ಕ ಬರ್ತಾರಲ್ಲ, ಅವಾಗ ಸುಮ್ಮನೆ ತಗೊಂಡೋಗ್ತಾರೆ. ಇವಾಗ ನಾವು ಹೊತ್ಕೊ ಬರೋದಕ್ಕೆ ಹೊತ್ಕೊಂಬಂದವರು ಅಂತ ಬಾಯಿಗೆ ಬಂದಂಗೆ ಕೇಳ್ತಾರೆ. ಹೇಳತ್ತ, 150 ರೂಪಾಯಿ ಅಂತಾಳ ಎಮ್ ನೈಟಿ, ನಾನು ಇನ್ನೇನು ಮಾಡೋಣ ಅಂತ ಹೇಳಿ ಕೊಟ್ಟೆ. ಒಂದು ತುರಿಕೆಂಬಂದ್ವಿ. ಏನು ಮಾಡೋಣ, ವ್ಯಾಪಾರನೇ ಇಲ್ಲ. ಏ ಹೋಗ ಮತ್ತ, ಬೈವದಂಗಾಗುತ್ತೆ. ಹಂಗೆ ಹೋಗು, ಸಾಕದಂಗಾಗುತ್ತೆ. ಹೊತ್ಕೊಂಡು ಓಡಾಡೋಕ್ಕಾಗಲ್ಲ, ತಿರ್ಗಕ್ಕಾಗಲ್ಲ, ಬೀದಿ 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 ಬೀದಿನ ಸುತ್ತಕ್ಕಾಗಲ್ಲ. ಥರನ ಬೈವದಂಗಾಗುತ್ತೆ. ಏ ಹೋಗು. ಯಾರು ಹೋಗ್ತಾರಪ್ಪ ಅಲ್ಲಿ? ನಾಯಿಗಳು ಬೇರೆ ಇರ್ತವೆ, ಭಯ ಅಂದ್ರೆ ಭಯ. ನಾಯಿಗಳು ಹಿಂಗೆ ಬರ್ತವೆ. ಏ ಹೋಗು. ಓಡಾಡೋಕ್ಕಾಗಲ್ಲ. ಕೇರ್ಗೊಂಟೆನೆ ಊರಾಗ ಹೊತ್ಕೊಂಡು ತಿರ್ಗಾಡೋದು ಬೋಲ್ ಕಷ್ಟ ಐತಿ ಯಾಕನ ವ್ಯಾಪಾರಸ್ಥರದು. ಗಾಡಿ ಪಾಡಿ ಆದರೆ ಇನ್ನು ಏನು ಅನ್ಸಲ್ಲ. ಸುಮ್ಮನೆ ಒಂದು ಗಾಡಿ ಮಾಡ್ಕೋಬೇಕು ಕಣಮ್ ನಾವು. ಏ ವ್ಯಾಪಾರ ಇಲ್ಲ ಇವಾಗ, ಹಬ್ಬ ಆಡೇವಲ್ಲ. ಹಬ್ಬ ಯಾತ್ರವನ ಆದರೆ ಯಾರನ ತಾಂತಾರೆ. ಹಬ್ಬ ಇಲ್ಲ ಯಾತಿಲ್ಲ, ಏನು ಮಾಡೋಣಪ್ಪ ಅನ್ಸುತ್ತೆ. ಹಬ್ಬ ಪಬ್ಬ ಆದರೆ ಯಾರನ ಯಾತನ ತಾಂತಾರತ್ತ. ಹಬ್ಬಗಳಕ್ಕೆ ಬೇಕು ಆಗುತ್ತೆ, ಹಬ್ಬ ಐತೆ ಅಂತೇಳಿ ತಾಂತಾರೆ. ಹಬ್ಬ ಇಲ್ವಲ್ಲ, ಹೋಗತ್ತ. ಯಾತ ತಾಂಬಂದವ್ರು ಯಾತ್ರಮ್ಮವು? ನೈಟಿ ಕಣಕ, ನೈಟಿ, ಲಂಗ, ಜಾಕೆಟು ಎಲ್ಲ ಇದ ಬೇಕೇನಕ್ಕ? ನೈಟಿ ತಗೊಂತೀರಿ? ನೈಟಿ ಏನು ಬೇಡ ಕಣಮ್ಮ. ನಾವೇನು ನೈಟಿ ಹಾಕ್ಯಮರಲ್ಲ, ಏನಿಲ್ಲ, ಏನು ಬೇಡ. ಬೇಡ ಕಣಮ್ಮ, ಬೇಡ. ಬೇಕಿದ್ರು ತಗೊಂತೀವಿ. ಪಾಪ ಸುಸ್ತಾಗಿದ್ರೆ ನಾವು ಹೊತ್ಕೊಂಡು ಹೊತ್ಕೊಂಡು ತಿರ್ಗಾಡಿ ಅದಕ್ಕೆ ಕುಕ್ಕೊಂಡಿದ್ದೀರ ಅಲ್ಲಿ. ಹ್ಞೂನಕ್ಕ, ಹೊತ್ಕೊಂಡು ಹೊತ್ಕೊಂಡು ತಿರ್ಗಾಡ್ಬಿಟ್ವಿ. ಸಾಕಾದಂಗಾಯ್ತು, ಅದಕ್ಕೆ ಕುಕ್ಕೊಂಡ್ವಿ. ಏ ಹೋಗತ್ತ, ಊರೆಲ್ಲ ತಿರ್ಗಿರು ಅಕ್ಕ, ವ್ಯಾಪಾರನೇ ಇಲ್ಲ ಕಣಕ್ಕ. ಜನ ಎಲ್ಲ ಎಲ್ಲಿಗೆ ಹೋಗ್ತಾರೆ? ಎಲ್ಲ ಮಳೆ ಆಗೈತಲ್ಲಮ್ಮ, ಒಟ್ಟು ಹೊಲ್ದಕ್ಕೆ ಯಾತನ ಬದುಕಿಗೆ ಹೋಗ್ತಾರೆ ಮಳೆ ಬಂದಿರತ್ಕಿ. ಈ ದಿನ ಬೇಸಿಗೆ ಪಾಸ್ಗೆಗಾದ್ರೆ ಎಲ್ಲ ಜನ ಮಂತಾಗಿರೋರು ತಾಕಮರ್. ಇವಾಗೆಲ್ಲ ಹೊಲ್ದ್ಕೊಳಕ್ಕು ಕೂಲಿ ನಾಲಿ ಎಲ್ಲ ಹೋಗ್ತಾರಮ್ಮ. ಯಾರು ಊರಾಗ ಯಾರ ಒಬ್ಬೊಬ್ರು ಕೈಲಾಗ್ದಿಲ್ದಾರು, ವಯಸ್ಸೋಗಿರೋ ಅಂತಾರು ಅಂತಾರ ಇರೋದು. ಗಂಡ್ರುಗಳು ಬಿಗಿಯಾಗ ದುಡ್ದಾಕ ಅಂತಾರು, ಮನೆಯಾಗ ಹೆಂಗೋಸ್ರು ಅಂತಾರ ಇರೋದು. ಒಬ್ಬೊಬ್ರು ಯಾರು ಇರಲ್ಲ ಮನೆಯಾಗಿ. ಏನು ಮಾಡೋದು, ವ್ಯಾಪಾರನೇ ಇಲ್ಲ ಕಣಕ್ಕ. ಎರಡನ ತಗೊಳ್ರಕ್ಕ ನೀವು. ನಿಮ್ಮ ಮಗಳಿಗ ಯಾರಿಗಾನ ಬೇಕಾದ್ರೆ ತಕೊಳ್ರಿ ಒಂದೆರಡ. ವ್ಯಾಪಾರನೇ ಇಲ್ಲ, ಊರೆಲ್ಲ ತಿರುಗಿರೋನು. ಏ ತೆಗ್ಯತ್ತ, ಸಮಸ್ಯೆ ಕಣಮ್ಮ. ಯಾರು ಹೊತ್ಕೊಂಡು ಹೊತ್ಕೊಂಡು ತಿರ್ಗಾಡ್ತಾರೆ ಅಲ್ಲಿ. ಎಷ್ಟು ದಿನದಿಂದ ವ್ಯಾಪಾರ ಮಾಡ್ತಾ ಇದ್ರಮ್ಮ? ಇನ್ನು ಇವತ್ತೇ ಕಣಕ್ಕ ಫಸ್ಟ್ ನಾವು ಬಂದಿರೋದು ವ್ಯಾಪಾರಕ್ಕೆ. ನಾವೇನೇನು ಅಲ್ಲೇನೆ ವ್ಯಾಪಾರ ಏನು ಭಾಳ ದಿನದಿಂದ ಮಾಡ್ತಿರ್ಲಿಲ್ಲ. ನಾವೆಲ್ಲ ಚೆನ್ನಾಗಿದ್ವಿ ಬಿಡು. ನಾವೆಲ್ಲ ದೊಡ್ಡ ದೊಡ್ಡ ಹೋಟ್ಲಿತ್ತು, ಎಲ್ಲ ಚೆನ್ನಾಗಿರೋ ಅಂತಾರೆ. ನಾವು ಏನು ಮಾಡೋಣ, ಬೇಜಾರಂತ ಬತ್ತೀವಿ. ಬೇಜಾರಕ್ಕೆ ಇರೋಕ್ಕಾಗಲ್ಲ ಮನೆಯಾಗೆ ಅಂತ ಬರೋದಕ್ಕ ನಾವು. ದೊಡ್ಡ ದೊಡ್ಡ ಹೋಟ್ಲ್ ಐತೆ, ನಮಗೇನೇನು ಕಮ್ಮಿ ಆಗಿಲ್ಲ ಇಂಥ ವ್ಯಾಪಾರ ಮಾಡೋಕ್ಕೆ. ದೊಡ್ಡ ಹೋಟ್ಲ್ ಐತೆ ನಮ್ಮದು, ಚೆನ್ನಾಗಿ ವ್ಯಾಪಾರ ಆಗ್ತಿರುತ್ತೆ. ನಾ ಬೇಜಾರಾಗಿ ಕುತ್ಕೊಂಡು ಏನು ಮಾಡೋದು? ಕುಕ್ಕೊಂಡು ಮನೆ ಕುಡ್ಕೆ ಒಂದಿದ್ರು ಸಾಲದು ಅಂತ ಹೇಳಿ ಬರೋದು ಅಷ್ಟೇ ಕಣಕ್ಕ. ನಮಗೇನಿಲ್ಲ, ಮಸ್ತಾಗುತ್ತೆ. ಹೌದೇನು?
ಹಂಗಾರೆ ಇನ್ನು ಇವತ್ತು ಬಂದಿದ್ರೆ ಯಾವುದು ಫಸ್ಟ್ನೇ ದಿನ ಯಾವುದು ಆಗಲ್ಲ ಕಣಮ್ಮ, ಎತ್ಕೆಂತಿದಂಗೆನೆ ಯಾವ ಬದುಕೋನು ಆಗಲ್ಲ. ಒಂದೆರಡು ದಿನ ಮಾಡಿ ನೋಡಿ, ಒಂದೆರಡು ದಿನ ಮಾಡಬೇಕು. ಒಂದೆರಡು ದಿನ ಸುಧಾರಿಸ್ಬೇಕು. ಒಂದೆರಡು ದಿನ ಸುಧಾರಿಸಿರೆ ಕಣಮ್ಮ ಆಗೋದು. ಕೈಗೆ ತೆಟ್ಕೆ ಯಾವ ಬದುಕು ಆಗಲ್ಲ. ಅಲ್ಲ, ಯಾಕ ಫಸ್ಟ್ನೇ ದಿನ ವ್ಯಾಪಾರ ಆಗತ್ತೆ ನೋಡೇ ತಾನೆ. ಮುಂದಕ್ಕೆ ನಂಗೆ ಆಗುತ್ತೆ ಅನ್ಬೋದು. ಫಸ್ಟ್ನೇ ದಿನನೇ ಆಗಲಿಲ್ಲ ಅಂತಂದ್ರೆ ಯಾರು ಮಾಡ್ತಾರೆ ಹಂಗಾಗುತ್ತೆ. ಮಸ್ತಾಗೈತಿ ಅಂತೀರಾ, ಯಾಕೆ ಒಟ್ಟು ಪಾಟ್ ಬೀಳ್ತೀರಾ? ಸುಮ್ಮನೆ ಇರೋದು ಕಲ್ಕಳ್ರಿ. ಸುಮ್ಮನೆ ಉಣ್ಕೊಂಡು ಸುಮ್ಮನೆ ಇರೋದು ನೋಡ್ರಿ. ಸುಮ್ಮನೆ ಇರೋರು ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು. ಮಸ್ತಾಗೈತಿ ಅಂತೀರ, ಮಾಡ್ದಂಗೆಲ್ಲ ನಾ ಮನುಷ್ಯನಿಗೆ ಆಸೆ ಇದ್ದೇ ಇರುತ್ತೆ. ಅದನ್ನ ಮಾಡೋಣ, ಇದನ್ನ ಮಾಡೋಣ, ಅದನ್ನ ಮಾಡೋಣ, ಇದನ್ನ ಮಾಡೋಣ ಅಂತ ಅನ್ನಿಸ್ತಿರುತ್ತೆ. ಅದಕ್ಕೇನೆ ಇಲ್ಲಿ ನೋಡಿಲಿ, ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರೋದು ಕಲಿ. ಅಲ್ಲ, ಏನೋ ನಾವು ಯಾಕೆ ಕುಕ್ಕೊಂಡಿರೋದೇನೋ ಅಂತ ಬತ್ತೀವಿ ಅಷ್ಟೇನೆ. ತಗೊಳ್ರೆ ಯಾಕ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋ ತಂದಿದ್ದೀವಿ. ನಮಗೂ ಅಕ್ಕ ಮಸ್ತಾಗೈತೆ. ಏನು ನಮಗೇನೇನು ಇದ್ದೇ ಮಾಡ್ಬೇಕಂಬುದೇನಿಲ್ಲ, ಬೇಜಾರು ಅಂತ ಬರ್ತೀವಿ ಅಷ್ಟೇನೆ. ಈಗ ಓದ್ಕೊಂಡು ತಿರ್ಗಾಡೋಕ್ಕಾಗಲ್ಲ, ಸುಮ್ಮನೆ ಒಂದು ಗಾಡಿ ಮಾಡ್ಕೇಳ್ರಿ. ಏನು ಮಾಡೋಕ್ಕಾಗುತ್ತೆ ಹಂಗೆ. ಮತ್ತೆ ಇರೋ ಅಂತಾರೆ ಯಾರು ಕುಕ್ಕ ಮಲ್ಕಣಮ್ಮ. ಇಲ್ಲ ಅಂತಾರೆ ಕುಕ್ಕಮ್ಮದು, ಇರೋ ಅಂತಾರೆ ಇನ್ನೊಂದಿಟ್ಟು ಮಾಡೋಣ, ಇನ್ನೊಂದಿಟ್ಟು ಮಾಡೋಣ, ಇನ್ನೊಂದಿಟ್ಟು ಕೂಡ್ಸೋಣ, ಇನ್ನೊಂದಿಟ್ಟು ಕೂಡ್ಲಿ ಕೂಡ್ಲಿ ಅಂಬಂಗಾಗುತ್ತೆ. ಈಗ ಜನಕ್ಕೆ ಇರೋ ಅಂತಾರ್ಗೆ ಜಾಸ್ತಿ ಆಸೆ. ಇನ್ನ ಮಾಡೋಣ, ಇನ್ನ ಮಾಡೋಣ, ಇನ್ನೂ ಆಸ್ತಿ ಮಾಡೋಣ, ಇನ್ನೂ ಆಸ್ತಿ ಮಾಡೋಣ ಅನ್ಸುತ್ತೆ. ಚೆನ್ನಾಗಿ ಆಗೋದು ಹೋಟ್ಲ್ ವ್ಯಾಪಾರ. ಇವಾಗ ಯಾಕೋ ಸ್ವಲ್ಪ ದಿನ ಬಾಕ್ಲಾಕಿದ್ವಿ ಬೇಜಾರಂತ. ಅದಕ್ಕೆ ಇವಾಗ ಈ ವ್ಯಾಪಾರ ಮಾಡೋಕೆ ನೋಡೋಣ ಇದೇನಾಗುತ್ತೆ ಅಂತ ಮಾಡ್ತಿರೋದು. ನಾವೇನು ದೊಡ್ಡ ದೊಡ್ಡದಾಗಿ ಅಂಗಡಿ ಮಾಡ್ತೀವಿ. ದೊಡ್ಡದಾಗಿ ಅಂಗಡಿ ಮಾಡೋಣ ಅಂತ ಅನ್ಕೊಂಡಿದೀವಿ ಕಣ ಆಂಟಿ. ನಮ್ಗೇನು ಇದನ್ನೇ ಮಾಡಬೇಕು ಅಂಬೋದೇನಿಲ್ಲ. ದೊಡ್ಡ ದೊಡ್ಡದಾಗಿ ಅಂಗಡಿ ಮಾಡಿ ಚೆನ್ನಾಗಿ ಒಳ್ಳೆನೆ ಮಾಡೋಣ ಅಂತ ಅನ್ಕೊಂಡಿದೀವಿ. ನೋಡೋಣ ಹೆಂಗಾಗತ್ತೆ ಅಂತೇಳಿ ನೋಡಬೇಕು. ಮತ್ತೆ ಈ ಬಟ್ಟೆ ಇರೋರು ಯಾಕಮ್ಮ ಒಟ್ಟು ಹಿಂಗೆ ಪಟ್ ಬೀಳಕ್ಕೆ ಹೋಗ್ತೀರಾ? ಸುಮ್ಮನೆ ಆರಾಮಾಗಿರ್ರಿ ಅಮ್ಮಣಿ. ಹೊತ್ಕೊಂಡು ತಿರ್ಗಾಡೋಕ್ಕಾಗಲ್ಲ, ಊರೂರು ಬುಲ್ಡೆಲ್ಲ ಊರು ಬತ್ತೆ ತಲೆ ಮೇಲೆ ಇಕ್ಕೊಂಡು ಒಟ್ಟುನು ಓಡಾಡೋಕ್ಕಾಗಲ್ಲ. ತಲೆ ಮೇಲೆ ಇಕ್ಕೊಂಡು ಒಟ್ಟು ಯಾರು ಓಡಾಡ್ತಾರೆ ಹೇಳು? ಅದೇ ಮತ್ತೆ ಓಡಾಡೋಕ್ಕಾಗಲ್ಲ ಹೇಳಮ್ಮ, ಕಾಲೆಲ್ಲ ನೋಯ್ತವೆ. ನಾವೇನೋ ವ್ಯಾಪಾರ ಆಗುತ್ತೆ ಅಂತ ಅನ್ಕೊಂಡ್ವಿ. ಯಾಕ ತಾಳ್ರ ಎರಡ ತಲಕ ಎರಡು ತಕೊಳ್ರ ನಾಲ್ಕು ನೈಟಿನ. ಕಣಮ್ಮ, ನಮ್ಮ ಅಮ್ಮಣಿ ಬೆಂಗಳೂರಾಗ ಇದ್ದಾಳ, ಅವಳು ಅಲ್ಲೇ ತಂಬ್ತಾಳೆ. ತಂಪ್ನಿ ಅಂದ್ರೆ ಒಪ್ಪಲ್ಲ ಅವಳು. ನೈಟಿನೂ ಹಾಕ್ಯಮಲ್ಲ, ಬರೀ ಡ್ರೆಸ್ಸು ಅವ್ಯಾತ್ರ ಪ್ಯಾಂಟು ಹಾಕ್ಯಂತಾಳೆ, ನೈಟ್ ಪ್ಯಾಂಟು ಅಂತ ಹೇಳಿ ಅಲ್ಲೇ ಮಸ್ತ ಬೊತ್ತ ಕಾಟನ್ ನಾವು. ಅಮ್ಮ 200 200 ರೂಪಾಯಿ ಕಣಮ್ಮ, 150 ರೂಪಾಯಿ ಟಾಪು, 100 ರೂಪಾಯಿ ಪ್ಯಾಂಟು, ಇಂಥವು ದಿನ ಇಕ್ಕೆಂಬ್ತೀನಿ ಅಂತ ಹೇಳ್ತಾಳೆ. ಅಲ್ಲೆಲ್ಲ ಸಣ್ಣ ಸಣ್ಣಕ್ಕಿರೋ ಬತ್ತವಿ ದಿನ ಬತ್ತ ಬೆಂಗಳೂರ ಬಟ್ಟೆಗಳೇನು. ಅದಕ್ಕೆ ಅವಳು ಅಲ್ಲೇ ತಾಂಬ್ತೀನಿ ಅಂತಾಳೆ. ಏನು ಮಾಡೋಣ ನಮ್ಮ ಹೋಗತ್ತ. ನಾನು ತಗಮನ ಅಂತಿದ್ದೆ, ಆ ಮನೆಗೆ ಯಾರು ಇಕ್ಕೆಂಬರಲ್ಲ. ನಮ್ಮ ಮನೆ ನಮ್ಮ ಅಪ್ಪ ನೈಟ್ ಇಕ್ಕೊಂಡ್ರು ಬೈಯುತ್ತಿ. ಅದಕ್ಕೆ ನಾನು ಸುಮ್ಮ ಕೈದಿನ ಅತ್ತ. ನೈಟಿ ಬಂದೇವಿ, ನೈಟ್ ತಗೋಬೇಕಾಯ್ತಮ್ಮ. ನೀನು 200 ರೂಪಾಯಿ ಇದ್ದಿದ್ದನು ಅವನಿಗೆ ಕೊಟ್ಟು ಹೋಗತ್ತ. ನೈಟ್ ಏನಮ್ಮ? ನೋಡಕ್ಕ ನೈಟಿ, ಬರ್ರಿ ತಗೋ ಬರ್ರಿ. ನಾನು ಎರಡು ತಾಮನ್ ಅಂತಿದ್ದೆ, ಬಟ್ಟೆ ಎಲ್ಲ ಅಲ್ಲಿದ್ದು. ಅದಕ್ಕೆ ಎರಡು ನೈಟಿ ತಾಮನ್ ಅಂತಿದ್ದೆ. ಹೆಂಗಮ್ಮ ಒಂದು ರೂಪಾಯಿ ವ್ಯಾಪಾರ ಇಲ್ಲ ಅಂತ ಕಣ್ ಸೊಡಮ್ಮ, ತಗೊಳ್ರಿ. ನೀನು ಅಂಜಲಿ ಇಬ್ಬರವನು ಎರಡೆರಡು ತಾಮಂಗಿದ್ರೆ ತಾಳ್ರಿ. ಸೊಡಮ್ಮ ಇಕ್ಕೆಮಲ್ಲಮ್ಮ ನೈಟಿನ. ಎಲ್ಲೋ ನೋಡೈದ್ನಿ ಕಣಮ್ಮ ನಿನ್ನ, ಎಲ್ಲೋ ನೋಡೈದ್ನಿ ನೀನು. ಅವಳು ರೂತಿ ಮನೆಗೆ ಯಾವಾಗ ಬಂದಿದ್ದೆ ನಮ್ಮಲ್ಲೇ? ಅವಾಗ ಯಾವಾಗಲೂ ಸೆನಕ್ಕಿದ್ದಾಗ ಬಂದಿದ್ವಿ. ನಾವು ಅವರು ಹಿಂಗೆ ಸಂಬಂಧಿಕರು. ಏನು ಮಾಡೋದು?
ಎಲ್ಲಿರೋದು ಅವ್ರ ಮನೆ? ನೋಡಾಗ ಅಲ್ಲೈತೆ. ಅಲ್ಲಿರೋದು ನೋಡಿಲ್ಲ ನೀನು? ನಾನು ನೋಡಿಲ್ಲ, ನಮ್ಮ ಅಮ್ಮ ನೋಡೈತೆ. ಅದೇನಿ ಅಲ್ಲಿರೋ ಅದು ಹಳೆ ಮನೇನಿ. ಹ್ಞೂ, ಅದು ಹಳೆ ಮನೇನಿ. ಏನು ಸುಮ್ಮನೆ ಬಿಲ್ಡಪ್ ಕೊಡ್ತಾಳ ಅಲ್ಲಿ, ಹಂಗೈತಿ ಹಿಂಗೈತೆ ನಮ್ಮ ಮನೆ, ಹಂಗೆ ಹಿಂಗೆ ಅಂತ. ಏ ಇಲ್ಲ, ಅಲ್ಲ ನಾವು ಕೇಳಿದ್ ನಾವೇನು ಮಾತಾಡ್ಸಲ್ಲ ಕಣಕ್ಕ ಅವಳನ್ನ. ಹ್ಞೂ, ಮಾತಾಡ್ಸಲ್ಲ ಅವಳು, ಒಳ್ಳೆಳಲ್ಲ, ನಮ್ಮನ್ನ ಮಾತಾಡ್ಸಲ್ಲ. ಹೌದೇನು ಮಾತಾಡ್ಸಲ್ವಾ? ಏ ಅವಳು ಒಳ್ಳೆಳಲ್ಲ ಹೇಳು. ಎಲ್ಗ ಹೋಗ್ಯಾವ ಇವತ್ತೆಲ್ಲನೇ, ಯಾವ ಇಲ್ಲ, ಎಲ್ಲ ಕಾಣಿಸಲ್ಲ, ಎಲ್ಲ ಹೋಗ್ಯಾವೆ. ಎತ್ತಾಳಾಗ ಹೋದ್ರೆ ಏನೋ ಬರ್ರಕ ನೈಟಿತ್ತಾಳ್ರಿ, ಏನಾನ ಮಾಡ್ಕೊಂಬ್ಲಳ. ಅವಳ ಸುದ್ದಿ ಬೇಡ, ನಾವು ಮಾತಾಡ್ಸಲ್ಲ ಅಂದಮೇಲೆ ಅವಳ ಸುದ್ದಿ ಬೇಡ. ನಾವು ಅದಕ್ಕೆ ಕಣಕ್ಕ ಕಂಡರ್ ಮನೆ ಬಾಗ್ಲ ಕುಕ್ಕೊಂಡ್ರು ನಾವು ಅವಳ ಮನೆ ಬಾಗ್ಲಿಗೆ ಹೋಗ್ಲಿಲ್ಲ. ಆ ಯಮ್ಮನವ್ರ ಅತ್ತೆ ನೋಡಿ ಅವಳೆ ನೋಡಿ ಅದೇ ಹೋದ್ಲು. ಕರನೂ ಇಲ್ಲ, ಕರೆದಿಲ್ಲದ ಮನೆ ಬಾಗ್ಲಿಗೆ ಯಾರು ಹೋಗಲ್ಲ. ನಾವು ಅದಕ್ಕೆ ಹಿಂಗೆ ಯಾರ ಮನೆ ಬಾಗ್ಲಾಗ ಕುಕ್ಕೊಂಡು ಒಂದು ಲೋಟ ನೀರು ಕುಡ್ದು ಹೋಗ್ತೀವಿ. ಯಾರನಾತ್ ನಿಮ್ಮಂತಾರು ಕರೀತಾರೆ. ನಾವು ಮಾತಾಡ್ಸಲ್ಲ ಅವಳನ್ನ. ಅವಳು ಬರೀ ಕಂಡರ್ ಮನೆ ಸುದ್ದಿನೇ. ಬಂದು ಅದು ಇದು ಹೇಳೋದು, ಅದು ಇದು ತಂದಿಕ್ಕದು, ಬರೀ ಇಂಥ ಬುದ್ಧಿನೇ ಅವಳು ತೆಗಿರೋದು. ಅದಕ್ಕೆ ನಾವು ಮಾತಾಡ್ಸಲ್ಲ. ಮಾತಾಡ್ಸಲ್ಲ ಕಣಮ್ಮ, ಮಾತಾಡ್ಸಲ್ಲ. ಹ್ಞೂ ಹೇಳು, ಮಾತಾಡಿಸ್ಬಾರ್ದು ಅವಳ ತಾಗೆ ಒಳ್ಳೆ ಬುದ್ಧಿ ಇಲ್ಲ. ಒಳ್ಳೆ ಬುದ್ಧಿ ಇದ್ದಿದ್ರೆ ಮಾತಾಡಿಸ್ತಿದ್ರು ಯಾರನಾತು. ಅವಳ ತಾಗ ಒಳ್ಳೆ ಬುದ್ಧಿ ಇಲ್ಲ. ಅದಕ್ಕೇನೆ ಅವಳು ಮಾತಾಡಿಸ್ಬಾರ್ದು. ನಾವಷ್ಟೇ ಅಲ್ಲೇ ಬಂದ್ರೂ ನಾವು ನಮ್ಮ ಮನೆಯಾಗ ಎಂದು ನಾವು ಮಾತಾಡ್ಸಕ್ಕೆ ಹೋಗಲ್ಲ. ನಾವು ಅವ್ರ ಸಂಬಂಧಿಕರು. ಇವರು ಮಾತಾಡ್ಸಲ್ವಂತೆ. ಹಂಗಾರೆ ಇವರು ನಾವು ಜೊತೆಯಾಗಿ ಆ ಋತಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀವಿ ನೋಡು. ಇವರು ಮಾತಾಡ್ಸಲ್ವಂತೆ ಆ ಋತುನ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.